ಹಲೋ ಗೈಸ್, ಗೈಸ್ ಏನು ವಿಷಯ ಅಂತ ಹೇಳಿದ್ರೆ, ಮಾಶಾಲ ಅಲ್ಹಮ್ದುಲಿಲ್ಲ ಗೈಸ್, ಏನ್ ತುಂಬ ಕಸ ಮಾಡಿ ಹಾಕಿದ್ದಾಳೆ. ಬೇಸೊಪ್ಪು ಮತ್ತೆ ಎಂತ ಅದು ಮಂಜಲ್ಡೆಲ್ಲ ಅದರದ್ದೆಲ್ಲ ಹಾಕಿದ್ದಾಳೆ. ಮತ್ತೆ ಜನ ಬ್ಲೆಸ್ಸಿಂಗ್ಸ್ ಕೊಡೋರು ತುಂಬ ಜನ ಇದ್ದಾರೆ. Thank you so much, thank you ನನ್ನ ಎಲ್ಲ ಪ್ರೀತಿಯ ನನ್ನ ವ್ಯೂವರ್ಸ್ಗೆ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಇವತ್ತು ಮಾರ್ನಿಂಗ್ ರೆಸಿಪಿ ಎಂತ ಮಾಡೋದು ಎಂತ ಮಾಡೋದು ಅಂತ ಎನಿಸ್ತಾ ಇದ್ದೆ. ಮಿಲೆಟ್ಸ್ ಮಾಡುವ ಅಂತ ಎನಿಸಿದೆ. ನಮಗೆ ಒಳ್ಳೇದಲ್ಲ, ನಮ್ಮ ಹೆಲ್ತಿಗೂ ಕೂಡ ಒಳ್ಳೇದು. ಮತ್ತೆ ಅದು ಡಯಟ್ ಎಲ್ಲ ಮಾಡೋರು ತುಂಬ ಒಳ್ಳೇದು ಮಿಲೆಟ್ಸ್. ಸೊ ಗೈಸ್, ಮಿಲೆಟ್ಸ್ ಮಾಡುವ ಅಂತ ಎಣಿಸಿದ್ದೆ, ಬಟ್ ಮಾಡುವ ಅಂತ ಹೇಳಿ ಹೋಗಿದ್ದು. ಹಾಗೆ ಮಿಲೆಟ್ಸ್ ಮಾಡಿದೆ ಗೈಸ್. ನೀವು ಕೂಡ ರೆಸಿಪಿ ಎಲ್ಲ ನೋಡಿ ಬನ್ನಿ, ಓಕೆ? ಬೇಗ ಬೇಗ. ಆದರೆ ಮತ್ತೆ ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಓಕೆ ಗೈಸ್, ಹೋಗುವ. ಇವತ್ತು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದಿದ್ದೇನೆ, ಹಾಗೆ ನನ್ನ ಒಂಥರ ಜೋಶಲ್ಲಿದ್ದೇನೆ. ಅದೇ ಜೋಶ್ ನನ್ನ ಕಂಟಿನ್ಯೂ ಆಗಿ ಲೈಫ್ ಲಾಂಗ್ ಇರಲಿ ಅಂತೇಳಿ ಎಲ್ಲರೂ ನನಗೆ ಪ್ರೇ ಮಾಡಿ. ಹಾಗೆ ಗೈಸ್ ಹೋಗುವ, ಓಕೆ?
ಗೈಸ್, ಇದು ನಾನು ಬೆಂಗಳೂರಿಂದ ಬರುವಾಗ ತಂದಿದ್ದಂತಹ ಮಿಲೆಟ್ಸ್ ಗೈಸ್. ಇದು ಇದು ಇವಾಗ ನಾನು ಇದರದ್ದು ಒಂದು ಕುಕ್ ಮಾಡುವ ಅಂತೇಳಿ ಹೊರಟಿದ್ದೇನೆ. ಹಾಗೆ ನಾನಿಲ್ಲಿ ಎರಡು ಕಪ್ಪಷ್ಟು ಮಿಲೆಟ್ಸ್ ತಗೊಳ್ತಾ ಇದ್ದೇನೆ. ಚೆನ್ನಾಗಿ ವಾಶ್ ಮಾಡಬೇಕು ಇದು. ಸೊ ನಾನು ಬೆಂಗಳೂರಲ್ಲಿ ಇದರದ್ದು ಒಂದು ನಾನು ತೋರಿಸಿದೆ ನಿಮಗೆ, ಮಿಲೆಟ್ಸ್ ಇದೆ ಎಲ್ಲ ರೆಸಿಪಿ ಸಿಗೋ ಒಂದು ಹೋಟೆಲ್ಗೆ ಹೋಗಿದ್ದೆ. ಸೊ ಅಲ್ಲಿ ಎಲ್ಲವೂ ನನಗೆ ಮಿಲೆಟ್ಸ್ ಇದು ಎಲ್ಲವೂ ಟೇಸ್ಟ್ ನಾನು ಮಾಡಿದ್ದೆ. ನನಗೆ ನನ್ನ ಕಸಿನ್ ಸಿಸ್ಟರ್ ಇನ್ ಲಾ ತೆಗೆದುಕೊಟ್ಟಿದ್ಲು. ಸೊ ಗೈಸ್, ಹಾಗೆ ನನಗೆ ಅದು ಇಷ್ಟ ಆಯ್ತು ಅಂತೇಳಿ ನಾನು ಅದ್ರದ್ದು ತೊಗೊಂಡು ಬಂದಿದ್ದು. ಮತ್ತು ಅದನ್ನು ಕೈದು ತೋರಿಸಿದಲ್ಲ ಕಪ್ಪು ಕಲರ್ ಕಲೆ, ಅದು ಅದು ನನಗೆ ಎಂತ ತೊಂದೂರು ಉಂಟಲ್ಲ, ತೊಂದೂರು ಬೆಚ್ಚೆ ತಾಗಿದ್ದು. ಹಾಗೆ ಬೆಚ್ಚೆ ಮೀನ್ಸ್ ಬಿಸಿ ತಾಗಿದ್ದು. ಹಾಗೆ ಗೈಸ್, ಮಿಲೆಟ್ಸ್ ಉಂಟಲ್ಲ, ಚೆನ್ನಾಗಿ ಈ ತ ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ವಾಶ್ ಮಾಡಬಾರ್ದು. ಒಂದು ಮೂರು ನಾಲ್ಕು ವಾಟರಲ್ಲಿ ವಾಶ್ ಮಾಡಿ ಚೆನ್ನಾಗಿ ಅದು ಮತ್ತು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಸೋಕ್ ಮಾಡಲಿಕ್ಕೆ ಇಡಬೇಕು. ನೈಟ್ ಇಟ್ಟು ಬೆಳಗ್ಗೆ ತಿಂಡಿಗೆ ಮಾಡಿದರೆ ಚೆನ್ನಾಗಾಗುತ್ತೆ. ಸೊ ಇವಾಗ ಇದು ಮಾರ್ನಿಂಗ್ ನಾನು ಒಂದು ಸ್ಟ್ರೈನರಲ್ಲಿ ಹಾಕಿ ನೀರು ಬೇರೆ ಮತ್ತು ಇದು ಮಿಲೆಟ್ಸ್ ಬೇರೆ ಮಾಡಿದ್ದೇನೆ. ನೀರು ಬಿಸಾಡಲಿಕ್ಕಿಲ್ಲ, ಅದು ಯೂಸ್ ಉಂಟು. ಹಾಗೆ ಇಲ್ಲಿ ಒಂದು ಪ್ಯಾನ್ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಆಲಿವ್ ಆಯಿಲ್ ಹಾಕ್ತಾ ಇದ್ದೇನೆ ಗೈಸ್. ನಾನು ಆಲಿವ್ ಆಯಿಲಿಂದ ಮಾಡೋದು. ಸೊ ಹಾಗಾಗಿ ನಿಮಗೆ ಬೇಕಾದ ತುಪ್ಪದಲ್ಲಿ ಕೂಡ ಮಾಡ್ಬೋದು. ಓಕೆ, ಹಾಗೆ ಗೈಸ್, ಇದು ಇವಾಗ ಉಂಟಲ್ಲ, ಚೆನ್ನಾಗಿ ಆಯಿಲ್ ಬಿಸಿ ಆಗುವಾಗ ನಾವು ಮಿಲೆಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅದು ಆಯಿಲೆಲ್ಲ ಅದಕ್ಕೆ ಇದಾಗಬೇಕು. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಆದಷ್ಟು ಶೇರ್ ಮಾಡಿ. ಮತ್ತು ಇಲ್ಲಿ ಶನ್ಜಾ ವಾಯ್ಸ್ ಓವರ್ ಕೊಡುವಾಗ ಅಮ್ಮಿ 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 ಅಂತ ಚೋರ ಆಯ್ತಾ ಅಂತ ಕೇಳ್ತಾ ಇದ್ದಲ್ಲ ನನಗೆ. ಹಾಗೆ ಗೈಸ್, ಇದು ಇವಾಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಉಂಟಲ್ಲ, ನಾವು ನೀರು ಅಳತೆ ಮಾಡಿ ತಗೊಳ್ಳುವ. ಒಂದು ಕಪ್ಪು ಇದು ಮಿಲೆಟ್ಸಿಗೆ ಒಂದೂವರೆ ಕಪ್ಪಷ್ಟು ನೀರು ತಗೊಳ್ಬೇಕು. ಅರ್ಧ ಕಪ್ ಆದರೆ ಒಂದು ಕಪ್ಪು, ಒಂದು ಕಪ್ ಆದರೆ ಒಂದೂವರೆ ಕಪ್ಪು ವಾಟರ್ ತಗೊಳ್ಬೇಕು. ಓಕೆ, ಹಾಗೆ ಇಲ್ಲಿ ಎರಡು ಕಪ್ ತಗೊಂಡಿದ್ದೇನಲ್ಲ ನಾನು. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ತಗೊಳ್ಬೇಕು. ಓಕೆ, ಅದೇ ಅದೇ ನೀರು ನಾವು ಮಿಲೆಟ್ಸ್ ಮತ್ತು ಇದು ಆಯಿಲ್ ಮಿಕ್ಸ್ ಮಾಡಿರ್ತೇವಲ್ಲ, ಸೊ ಅದಕ್ಕೆ ನೀರು ಹಾಕಬೇಕು. ಹಾಂ, ನೀರು ಹಾಕಬೇಕು. ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ಓಕೆ, ಹಾಗೆ ಒಂದು ಟ್ವೆಲ್ ಮಿನಿಟ್ಸ್ ಬಾಯ್ ಆಯಿತು. ಟ್ವೆಲ್ ಮಿನಿಟ್ಸ್ ಬಾಯ್ಲ್ ಆದರೆ ಆಯಿತು.
ಟ್ವೆಲ್ ಮಿನಿಟ್ಸ್ ಬಾಯ್ಲ್ ಆದರೆ ಆಯಿತು ಗೈಸ್. ಹಾಗೆ ನಾವು ಅದಕ್ಕೆ ಒಂದು ಸ್ವಲ್ಪ ಇದು ಸಾಲ್ಟ್ ಕೂಡ ಹಾಕಬೇಕು, ಅಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಏನು ಇದು ಏನು ಗೊತ್ತಾ, ನಮಗೆ ರೈಸ್ ತಿಂದಾಗೇ ಆಗ್ತದೆ ಟೇಸ್ಟ್, ಬಟ್ ಒಂಚೂರು ಟೇಸ್ಟ್ ಆಗಿರುತ್ತೆ ಅಂತೇಳಿ ಅಷ್ಟೇ. ಹಾಗೆ ಈಗ ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಉಂಟು. ಟ್ವೆಲ್ ಮಿನಿಟ್ಸ್ ಆದಮೇಲೆ ಉಂಟಲ್ಲ, ಚೆನ್ನಾಗಿ ಈ ಥರ ಬಿಡು ಬಿಡು ಆಗಿರ್ತದೆ ಗೈಸ್, ಒಳ್ಳೆ ಆಗ್ತದೆ. ಕೈಯಲ್ಲಿ ತೆರಿ ತೆರಿ ತೆರೆ ಸಿಗ್ತದೆ, ಬಿಡು ಬಿಡುವಾಗಿರ್ತದೆ. ಅದು ಫಸ್ಟ್ ನಾವು ಪ್ರೊಸೆಸ್ ಮಾಡ್ತೇವಲ್ಲ, ಆಯಿಲಿಂದ ಫ್ರೈ ಮಾಡ್ತೇವಲ್ಲ, ಸೊ ಅದು ಮಾಡಿದರೆ ಮಾತ್ರ ಈ ಥರ ಬಿಡು ಬಿಡು ಇರ್ತವೆ, ಇಲ್ಲಾಂದರೆ ಫುಲ್ ಅಂಟಂಟಾಗಿರ್ತದೆ. ಸೊ ಅದಕ್ಕೆ ಹೇಳ್ತಿರೋದು, ಫಸ್ಟಿಗೆ ಮಿಲೆಟ್ ಪ್ರಿಪೇರ್ ಮಾಡುವಾಗ ಆಯಿಲಿಂದ ಫಸ್ಟ್ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ನಾನು ಅದೊಂದು ಬಣಲೆಯಿಂದ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇವಾಗ ನಾನು ಅದೇ ಬಣಲೆಗೆ ಆಲಿವ್ ಆಯಿಲ್ ಹಾಕಿ ನೆಕ್ಸ್ಟ್ ಪ್ರೊಸೆಸ್ ರೆಡಿ ಮಾಡ್ತಾ ಇದ್ದೇನೆ. ಓಕೆ ಗೈಸ್, ಗೈಸ್ ನೋಡಿ ಈಗ ಕಡ್ಗ ಹಾಕಬೇಕು. ಕಡ್ಗ ಹಾಕಿದ ಮೇಲೆ ಉಂಟಲ್ಲ ಉಂದ್ರು ಬೇಳೆ ಉಂಟಲ್ಲ, ಉಂದ್ ಉಂದ್ರು ಬೇಳೆ, ಉರ್ದು ದಾಲ್, ಉದ್ದಿನ ಬೇ ಉದ್ದಿನ ಬೇಳೆ, ಆಮೇಲೆ ಗ್ರೀನ್ ಚಿಲ್ಲಿ, ಆಮೇಲೆ ಕಡಲೆ, ನೆಲಗಡಲೆ ಉಂಟಲ್ಲ ಅದು, ಮತ್ತು ತೊಗರಿಬೇಳೆ, ಸಾರಿ ಕಡಲೆಬೇಳೆ, ತೊಗರಿಬೇಳೆ ಅಲ್ಲ ಕಡಲೆಬೇಳೆ ಅದು ಹಾಕಬೇಕು. ಕಡಲೆಬೇಳೆ ಹಾಕಿ ಚೆನ್ನಾಗಿ ಒಗ್ಗರಣೆ ಎಲ್ಲ ಮಾ ಇದು ಮಾಡಬೇಕು, ಫಸ್ಟಿಗೆಲ್ಲ ಹುರಿಬೇಕು. ಆಮೇಲೆ ಕೊಟ್ಟೆ ಉಂಟಲ್ಲ, ಕೊಟ್ಟೆ ಕೂಡ ಹಾಕಬೇಕು, ಕ್ಯಾಶು ಕ್ಯಾಶು ಹಾಂ ಆಮೇಲೆ ಉಂಟು ಇದು ಕ್ಯಾಶು ಹಾಕಬೇಕು, ಒಳ್ಳೆ ಟೇಸ್ಟಿ ಆಗುತ್ತೆ ಗೈಸ್. ಚೆನ್ನಾಗಿ ಫ್ರೈ ಮಾಡಬೇಕು. ಆಯಿತು, ಇವಳು ಹೀಗೆ ಗೈಸ್, ನಾನು ವೀಡಿಯೋ ಮಾಡುವಾಗ ವಾಯ್ಸ್ ಕೊಡುವಾಗೆಲ್ಲ ಜಾಸ್ತಿ ಈ ಥರ ಇರಿಟೇಷನ್ ಅಂದರೆ ಅವಳು ಅವಳು ಮಾತಾಡಿಸ್ಲಿಕ್ಕೆ ಟ್ರೈ ಮಾಡೋದು ನೋಡಿ ನೋಡಿ. ಆಯಿತು ಶನ್ಜಾ, ಚೋರಾಯ್ತು ನಿಂದೆ ಚೋರಾಯ್ತಾ? ಇಲ್ಲೇ ನೀನು ಎಪ್ಪೋ ಇಲ್ಲೆಂಟೆ ಸೊಲ್ರಿ. ಹಾಗೆ ಗೈಸ್ ಇದು ಅರಿಶಿನ ಪೌಡರ್ ಹಾಕಿ ಫ್ರೈ ಮಾಡಿದ್ರಲ್ಲ, ಅದರ ಮೇಲೆ ಉಂಟಲ್ಲ ನಾನು ಒಂದು ಚಿಕನ್ ಮಸಾಲ ಇಲ್ಲಾಂದರೆ ಮ್ಯಾಗಿ ಮಸಾಲ ಆ ಥರದ್ದು ಹಾಕಬೇಕು. ಪುಳಿಯೋಗರೆ ಮಸಾಲ ಇದ್ದರೆ ಅದು ಕೂಡ ಹಾಕ್ಬೋದು, ಒಳ್ಳೆ ಟೇಸ್ಟ್ ಆಗುತ್ತೆ. ಸೊ ಆಮೇಲೆ ಚೆನ್ನಾಗಿ ಫ್ರೈ ಎಲ್ಲ ಮಾಡಿ ಆದಮೇಲೆ ನಾವು ಅದಕ್ಕೆ ಈ ಮಿಲೆಟ್ಸ್ ನಾವು ಅದು ಬೌಲಲ್ಲಿ ತೆಗೆದಿಟ್ಟಿದ್ವಲ್ಲ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಮಿಕ್ಸ್ ಮಾಡಿ ಆದಮೇಲೆ ನಾವು ಅದಕ್ಕೆ ಬೇಕಾದರೆ ಇದು ಧನಿಯಾ ಚೊಪ್ಪು ಎಂತ ಕೋರಿಯಾಂಡರ್ ಲೀವ್ಸ್, ಕೊತ್ತಂಬರಿ ಸೊಪ್ಪು ಅದು ಹಾಕಬೇಕು. ಮತ್ತು ಅದು ಹಾಕ್ಬೋದು, ಇಲ್ಲಾಂದರೆ ಬೇಸೊಪ್ಪು ಕೂಡ ಹಾಕ್ಬೋದು. ನಾನು ಬೇವಿನ ಸೊಪ್ಪು ಹಾಕಿದ್ದು. ಮತ್ತು ಗೈಸ್ ನಾವು ಮಿಕ್ಸ್ ಮಾಡಿದ ಮೇಲೆ ಉಂಟಲ್ಲ ಸ್ವಲ್ಪ ನಮಗೆ ಅಂದರೆ ನೀರಿನ ಪಸೆ ಪಸೆ ಆಗಿರ್ಬೇಕಂತ ಹೇಳಿದರೆ, ಇಲ್ಲಾಂದರೆ ಡ್ರೈ ಡ್ರೈ ಆಗುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ನೀರು ಇಟ್ಕೊಂಡು ಅದಕ್ಕೆ ನೀರು ಸ್ವಲ್ಪ ಸ್ವಲ್ಪ ಒಂದು ಬೌಲಲ್ಲಿ ನೀರು ತಗೊಂಡು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಅದು ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆದರೆ ಆಯಿತು. ಮತ್ತು ಗೈಸ್ ಈ ಥರ ರೆಡಿ ಆಗುತ್ತೆ. Wow tasty.
Hello guys, guys ಏನು ವಿಷಯ ಅಂತ ಹೇಳಿದರೆ ಮಾಶಾಲ್ಲ ಅಲ್ಹಮ್ದುಲಿಲ್ಲ ಗೈಸ್, ತುಂಬ ಬೇಜಾರಿನ ವಿಷಯ ಏನಂತ ಹೇಳಿದರೆ ಅಲ್ಹಮ್ದುಲಿಲ್ಲ ನಮಗೆ ಇವಾಗ ಹೇಳುದು ನಾವು ಎಲ್ ಯಾರ್ದು ಕೂಡ ಗ್ಯಾರಂಟಿಯ ಒಂದು ಬದುಕಲ್ಲ. ಓಕೆ, ನೀರು ಬಂದರೂ ಸಾಯ್ತಾರೆ, ಬೆಂಕಿ ಇದ್ರೂ ಸಾಯ್ತಾರೆ. ಚೆನ್ನಾಗಿ ಈಗ ನಿಂತ್ಕೊಂಡಿದ್ದು, ಈಗ ನಾನು ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡಲ್ಲಿ ಬೇಕಾದ್ರೂ ನನ್ನ ಜೀವ ಹೋಗ್ಬೋದು. ಸೊ ಯಾರದು ಕೂಡ ಪರ್ಮನೆಂಟ್ ಆದ ಒಂದು ಜೀವನ ಅಲ್ಲ. ಸೊ ಹಾಗಿರುವಾಗ ಜಾಗೃತಿಯಿಂದ ಇರುವುದು ನಮ್ಮದು ಒಂದು ಕರ್ತವ್ಯ ಅಲ್ವಾ? ನಮ್ಮ ಒಂದು ಜೀವ ನಮಗೆ ಬೇಕಂತ ನಾವು ಜಾಗೃತಿ. ಬಟ್ ಎಷ್ಟೇ ಜಾಗೃತಿ, ಎಷ್ಟೇ ಕೇರ್ಫುಲ್ ಆಗಿದ್ರು ಅಲ್ಲಾಹನ ದೇವರ ಒಂದು ಕರೆ ಬರುವಾಗ ಅದು ಹೋಗಲೇಬೇಕು. ಓಕೆ, ಅದೆಲ್ಲ ಇರಲಿ. ಬಟ್ ತುಂಬಾನೇ ಬೇಜಾರಾಗ್ತಾ ಇದೆ ವಾಯನಾಡ್ ಪ್ಲೇಸ್ ಇದು ಒಂದು ವಿಡಿಯೋಸ್ ಎಲ್ಲ ನೋಡಿದ್ರೆ ತುಂಬಾನೇ ಬೇಜಾರಾಗ್ತಿದೆ, ತುಂಬಾನೇ ಬೇಜಾರಾಗ್ತಿದೆ. ನಾವು ಒಂದೇ ಪ್ರೇ ಮಾಡಬೇಕು ಅಲ್ಲಾಹನ ಹತ್ತಿರ, ದೇವರ ಹತ್ತಿರ, ನಮಗೆ ಒಂದು ಒಳ್ಳೆಯ ರೀತಿಯ ಮರಣ ಕೊಟ್ಟರೆ ಸಾಕು ಅಂತೇಳಿ ಅಷ್ಟೇ. ಆ ಥರದ್ದೆಲ್ಲ ಯಾರಿಗೂ ಬೇಡ. ಯಾಕಂತ ಹೇಳಿದ್ರೆ ಮತ್ತೆ ಒಂದು ಹೋದ್ರೆ ಮತ್ತೆ ಎಲ್ಲ ಎಲ್ಲರೂ ಹೋಗಬೇಕು, ಯಾರು ಕೂಡ ಇರಬಾರ್ದು. ಸೊ ಆ ಥರದ್ದು ಒಂದು ಮರಣ ಕೊಟ್ಟರೆ ಸಾಕು. ಇದು ಮಕ್ಕಳು ಒಂದು ಕಡೆ, ನಾವು ಒಂದು ಕಡೆ, ನಮ್ಮ ಮನೆಯವರು ಒಂದು ಕಡೆ. ಸೊ ತುಂಬಾನೇ ಟೆನ್ಷನ್ ಆಗುತ್ತೆ ಎನಿಸಿದ್ರೆ. ತುಂಬಾನೇ ಈ ಸತಿ ತುಂಬಾನೇ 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 ಬೇಜಾರು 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 ವಿಷಯ ಏನಂತ ಹೇಳಿದ್ರೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಆಲಿಮ್ಗಳು, ಉಲಮಗಳು, ಹಾಗೆ ಮಕ್ಕಳು, ಒಂದು ಮನೆ ಫ್ಯಾಮಿಲಿ ಎಲ್ಲ ಎಷ್ಟು ಜನ. ನಾವು ಒಂದೇ ಪ್ರೇ ಮಾಡಬೇಕು ಅಲ್ಲಾಹನ ಹತ್ತಿರ, ಗಾಳಿ ಮಳೆ ಸ್ವಲ್ಪ ಒಂದು ಯಾರಿಗೂ ಪ್ರಾಬ್ಲಮ್ ಆಗದ ರೀತಿಯಲ್ಲಿ ಬಂದರೆ ಸಾಕು. ಮತ್ತೆ ಅದೇ ಎಂತ ಮಾಡುದು ಹೇಳಿ ಗೈಸ್, ತುಂಬಾನೇ ಜಾಗ್ರತೆಯಿಂದ ಇರಿ. ಬೀಚ್ ಸೈಡ್, ಹೊಳೆ ಸೈಡ್ ಎಲ್ಲ ಮನೆ ಇದ್ದವರು ತುಂಬಾನೇ ಜಾಗ್ರತೆಯಿಂದ ಇರಿ. ಮತ್ತೆ ಆದಷ್ಟು ಮನೆಯನ್ನೆಲ್ಲ ಸ್ವಲ್ಪ, ಈಗ ಹೇಳುದು ಮಳೆಗಾಲ ಬರುತ್ತೆ ಅಂತ ಗೊತ್ತಿರುತ್ತೆ ಅಲ್ಲ, ಸೊ ಅದಕ್ಕೆ ಮುಂಚೆನೆ ಸ್ವಲ್ಪ ಆದ್ರೂ ನಾವು ಮನೆ ಕರೆಕ್ಷನ್ಸ್ ಮಾಡಬೇಕು. ತುಂಬಾ ಕಷ್ಟದಲ್ಲಿದ್ದವ್ರಿಗೆ ಏನ್ ಮಾಡುದು ಹೇಳಿ, ನಮ್ಗೆ ಹೇಳಲಿಕ್ಕೆ ಈಸಿ ಕರೆಕ್ಷನ್ಸ್ ಮಾಡಿ ಇಡ್ಬೇಕಂತ. ಪಾಪ ಕಷ್ಟದಲ್ಲಿದ್ದವ್ರಿಗೆ ಎಂತ ಮಾಡುದು, ಅವರು ಎಣಿಸದ ರೀತಿಯಲ್ಲಿ ಆಗುದಿಲ್ಲ ಯಾವುದು ಕೂಡ. ಬಟ್ ಸಹಾಯ ಮಾಡುವಂತ ಯಾರಿಗಾದ್ರೂ ಮನಸ್ಸಿದ್ರೆ ಎಲ್ಲವೂ ಕೂಡ ನಡೀತದೆ, ಯಾರು ಕೂಡ ಕಷ್ಟದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಎಂತ ಮಾಡುದು, ಎಲ್ಲರೂ ಕೂಡ ಅವರವರ ಫಾಯ್ದವೇ ನೋಡ್ತಾರೆ ಹೊರತು ಯಾರಿಗೂ ಕೂಡ ಕೊಡ್ಲಿಕ್ಕೆ ನೋಡುದಿಲ್ಲ. ಬಟ್ ಕೊಡುವ ಮನಸ್ಸಿದ್ದವರಿಗೆ ಸ್ವಲ್ಪ ಫೈನಾನ್ಷಿಯಲಿ ಕೂಡ ಪ್ರಾಬ್ಲಮ್ ಇರುತ್ತೆ. ಆದರೆ ಎಂತ ಮಾಡೋದು, ಎಲ್ಲವೂ ಪೇಷನ್ಸಿಂದ ಕಾಯಬೇಕು. ಇನ್ಶಾಲ್ಲ ಎಲ್ಲವೂ ಕೂಡ ಸಕ್ಸಸ್ ಆಗಿ ಸಿಗಬೇಕು ಅಂತ ಹೇಳಿ ಎಲ್ಲವೂ ಕೂಡ ಎಲ್ಲರೂ ಪ್ರೇ ಮಾಡಿ. ಮತ್ತೆ ಗೈಸ್, ವಿಷಯ ಏನಂತ ಹೇಳಿದ್ರೆ ತುಂಬ ಜನ ನೋಡ್ತಿರ್ಬೋದು ರೀಲ್ಸ್ ವಿಡಿಯೋಸ್ ಎಲ್ಲ ಹಾಗೆ ಅಷ್ಟೇ ಮಾತಾಡ್ಲಿಕ್ಕೆ ಇರೋದು. ಮತ್ತೆ ನನಗೆ ಜಾಸ್ತಿ ಎಂತ ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ನಾನು ಹೀಗೇನೆ. ಹಾಗೆ ಗೈಸ್, ನಾನು ಕೂಡ ರೆಸಿಪಿ ಮಾಡಿದೆ. ಅದು ಈಗ ಹೇಳುದು ತುಂಬ ಜನ ಹೇಳ್ತಾರೆ ನಿನಗೆ ಎಲ್ಲ ಎಂಥದ್ದು ನಿನಗೆ ಟೆನ್ಷನ್ ಇರೋದಿಲ್ಲ, ನಿನಗೆ ತಿನ್ನೋದು ರೀಲ್ಸ್ ಮಾಡೋದು ಅದೇ ಕೆಲಸ ಅಂತ. ಬಟ್ ನಾವೊಂದು ಹೇಳಲ್ಲ, ಇವಾಗ ಹೇಳುದು ಅಲ್ಲಾಹನ ಒಂದು ಇದಕ್ಕೆ ನಾವು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ನಮಗೆ ಬೇಜಾರು ಮಾಡ್ಲಿಕ್ಕೆ ಎಂತ ಇಲ್ಲ. ಯಾಕಂತೇಳಿ ಈಗ ನಮ್ಮ ಮನೆಯಲ್ಲಿ ಸಾವಾದ್ರೂ ಕೂಡ ಒಂದ್ ದಿವಸ ಎರಡು ದಿವಸ ಅಂತ ಇರ್ತದೆ, ಮೂರನೇ ದಿವಸ ಕೂಡ ಎಲ್ಲರೂ ಕೂತ್ಕೊಂಡು ಚಂದ ಮಾಡಿ ಊಟ ಮಾಡ್ತಾರೆ ಕೂತ್ಕೊ. ಸತ್ ಹೆಣ ತಗೊಂಡು ಹೋಗುವಾಗ್ಲೇನೆ ಮನೆಯಲ್ಲಿ ಆ ಅನ್ನ ಮಾಡುದಂತೆ ಊಟ ಮಾಡುದಂತೆ ಎಲ್ಲ ಮಾಡ್ತಾರೆ. ಯಾರು ಕೂಡ ಇದು ಮಾಡುದು ಮೂರು ದಿವಸ ತನಕ ಒಳ್ಳೆ ರೀತಿಯಲ್ಲಿ ಪೇನ್ ಇರುತ್ತೆ, ಮತ್ತೆ ಮತ್ತೆ ಅಲ್ಲಾನದೇ ಒಂದು ಇದರಲ್ಲಿ ನಮ್ಮ ಪೇನ್ಸ್ ಎಲ್ಲ ಅಲ್ಲಾನೇ ಇದು ಮಾಡ್ತಾ ಹೋಗ್ತಾರೆ. ಸೊ ಹಾಗಿರುವಾಗ ನಾವೆಲ್ಲ ಎಂತ ಯಾವ ಲೆಕ್ಕ, ಅಲ್ಲಾನಿ ಅಲ್ಲಾಹನ್ನು ಕೊಟ್ಟ ಜೀವ ಅಲ್ಲಾಹ ತಗೊಂಡು ಹೋಗುವಾಗ ನಾವು ಎಂತ ಮಾಡ್ಲಿಕ್ಕೆ ಆಗ್ತದೆ? ಸೊ ನಮ್ಗೆ ಅದು ಅಳು ಬರ್ತದೆ, ನಮ್ಮ ಜೊತೆ ಇದ್ದವ್ರು ಹೋದ್ರಲ್ಲ ಅಂತೇಳಿ ನಮ್ಗೆ ಅಳು ಬರ್ತದೆ, ದುಃಖ ಸಹಿಸಲಾಗದ ನೋವು ಬರ್ತದೆ. ಬಟ್ ಆದ್ರೆ ಅದು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಪರ್ಮನೆಂಟ್ ಅದೇ ಜೀವನದಲ್ಲಿ ಯಾರು ಕೂಡ ಎಂತ ಜನ ಕೂಡ ಇರುದಿಲ್ಲ, ಗೊತ್ತ? ಓಕೆ, ಸೊ ಹಾಗಿರುವಾಗ ನೀವು ನನಗೆ ಬಂದು ಎಂತೆಲ್ಲ ಹೇಳುದಂತ ಹೇಳಿದ್ರೆ ಅದು ಎಷ್ಟು ದೊಡ್ಡ ಮೂರ್ಖತನ ಆಗಿರ್ತದೆ ನಿಮಗೆ. ನೀವು ಅಲ್ಲಿ ಎಂತ ಮಾಡ್ತೀರೋ ಅದು ದೇವರಿಗೆ ಗೊತ್ತು. ಬಟ್ ನನ್ನ ವಿಡಿಯೋಗೆ ಒಂದು ಕಮೆಂಟ್ ಹಾಕ್ತೀರಾ, ಅದು ಬಿಡಿ, ನಿಮ್ಮದೊಂದು ಅದು ಕೆಟ್ಟ ಬುದ್ಧಿ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ನನ್ನ ಎಲ್ಲಾ ವ್ಲಾಗ್ ಅಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಅದು ರೆಸಿಪೀಸ್ ವಿಷಯದಲ್ಲಿ ಇದ್ದೇ ಇರುತ್ತೆ. ಸೊ ಎಲ್ಲವೂ ಎಲ್ಲರೂ ಕೂಡ ಅಲ್ಹಮ್ದುಲಿಲ್ಲ ಅಂತೆ ಶಂಜಾ. ಎಲ್ಲರೂ ಕೂಡ ಆದಷ್ಟು ಚೆಕ್ ಮಾಡಿ, ಮತ್ತು ನೀವು ಕೂಡ ಆದಷ್ಟು ವ್ಲಾಗ್ ವಾಚ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಕೂಡ ಮಾಡಿ ಗೈಸ್, ಸಪೋರ್ಟ್ ಮಾಡಿ. ಇನ್ಶಾಲ್ಲ ನೋಡುವ, ಗಿವ್ ಅವೇ ಒಂದು ಕೊಡಬೇಕಂತ ನಾನು ಎಣಿಸಿದ್ದೇನೆ. ಮತ್ತು ಸಲ್ಮಾನ್ ಅವ್ರು ಕೂಡ ಹೇಳ್ತಾ ಇದ್ದಾರೆ ನೋಡು ಕೊಡು ಅಂತ ಹೇಳಿ. ಇನ್ಶಾಲ್ಲ ನೋಡಬೇಕು. ಬಟ್ ತುಂಬಾ ಬಿಸಿ ಬಿಸಿ ಬಿಸಿಯಾಗಿ ಹೋಗ್ತೇನೆ ಗೈಸ್. ಮತ್ತು ನೀವು ಕೂಡ ಎನಿಸ್ ಎಂತ ನೀವು ನೆ- ಹೀಗೆ ಥಿಂಕ್ ಮಾಡ್ಬಾರ್ದು, ನಾನು ಉಂಟಲ್ಲ ಡೈಲಿ ಡೈಲಿ ವ್ಲಾಗ್ ಮಾಡಿ ಹಾಕೋದಿಲ್ಲ ಅಲ್ಲ, ನನಗೆ ಕೂಡ ಸ್ವಲ್ಪ ಕೆಲಸ ಇರುತ್ತೆ, ಬ್ಯುಸಿ ಇರ್ತೇನೆ. ಶಂಜ ಕೂಡ ಸಣ್ಣವಳು. ಸೊ ಆಗಿರುವಾಗ ನಾನು ಉಂಟಲ್ಲ ಯಾವಾಗ ಯಾವಾಗ ವೀಡಿಯೋಸ್ ಎಲ್ಲ ಮಾಡಿ, ಯಾವಾಗ ಅಂತಲ್ಲ ಎರಡು ಮೂರು ದಿವಸ ಎಲ್ಲ ಬಿಟ್ಟು ಬಿಟ್ಟು ವೀಡಿಯೋಸ್ ಮಾಡಿ ಅದನ್ನು ಎಡಿಟ್ ಮಾಡಿ ಎಲ್ಲ ಹಾಕೋದು. ಮತ್ತು ಕೆಲವೊಂದು ವೀಡಿಯೋಸ್ ಬ್ಯಾಕ್ ಎಲ್ಲ ಶೂಟ್ ಮಾಡಿ ಇಟ್ಟದನ್ನು ಅದನ್ನು ಕೂಡ ಎಡಿಟ್ ಮಾಡಿ ಹಾಕ್ತೇನೆ. ಬಟ್ ಇದು ಇವತ್ತು ಮಾಡಿದ್ದು ಅಂದರೆ ಇವತ್ತು ಮೂವತ್ತೊಂದು ತಾರೀಕು ಜುಲೈ. ಸೊ ಇವತ್ತು ಮಾಡಿದ ವಿಡಿಯೋ ಇದು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಇನ್ಶಾಲ್ಲ ಬೇಗನೆ ಅಪ್ಲೋಡ್ ಮಾಡ್ತೇನೆ. ಮತ್ತು ಇವಾಗ ನಾನು ಎಂತ ಎಂಥದ್ದು ಮಿಲೆಟ್ ಮಾಡಿಟ್ಟಿದ್ದೇನೆಲ್ಲ ತಿಂದು ತೋರಿಸ್ತೇನೆ ಗೈಸು. ನೋಡಿ ಮಾಶಾಲ್ಲ ಇಷ್ಟು ಚೆನ್ನಾಗಾಗಿದೆ. ಕೊಟ್ಟೆ ಮತ್ತು ಕಡಲೆ ಮತ್ತು ಎಲ್ಲ ಒಗ್ಗರಣೆಲ್ಲ ಕೊಟ್ಟು ಮಾಡಿದ್ದು. ಇನ್ಶಾಲ್ಲ ಇದರದ್ದು ಒಂದು ಕಡಲೆ ಮತ್ತು ಒಂದು ಕೊಟ್ಟೆ ಹೀಗೆ ತಗೊಂಡು ಸ್ವಲ್ಪ ಮಿಲೆಟ್ಸ್ ತಗೊಂಡು ಹೀಗೆ ತಿನ್ನಬೇಕು. ಬಿಸ್ಮಿಲ್ಲ. ಹ್ಮ್ ಹ್ಮ್ ಚೆನ್ನಾಗಿದೆ. ಸಂಜೆ ಬೇಕಂತ ಹೇಳಿ ಚೆನ್ನಾಗಾಗಿದೆ ಗೈಸ್ ಮಾಶಾಲ್ಲ. ಹ್ಮ್ ಹಾಗೆ ಹಾಗೆ ಗೈಸ್ ನಿನ್ನ ಚಾನಲ್ ಹಾಗೆ ಗೈಸ್ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ. Bye guys, take care all.